ಎಲ್ಲರಿಗೂ ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ವಂದನೆಗಳು. ಈ ವಿಶೇಷ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಈ ಲೋಕದಲ್ಲಿ ನಾವು ನಾನಾ ತರಹದ ಸಮಸ್ಯೆಗಳನ್ನು, ಕಷ್ಟಗಳನ್ನು ಮತ್ತು ಆತಂಕಗಳನ್ನು ಎದುರಿಸುತ್ತೇವೆ. ಎಲ್ಲೆಲ್ಲೂ ಅನಿಶ್ಚಿತತೆ ಇದೆ. ನಮ್ಮ ಮನಸ್ಸು ಶಾಂತಿಯನ್ನು ಕಳೆದುಕೊಂಡಿದೆ. ಆದರೆ ಈ ಎಲ್ಲದರ ನಡುವೆ ನಾವು ಭರವಸೆಯುಳ್ಳ ಜೀವನವನ್ನು ಹೇಗೆ ಬದುಕಲು ಸಾಧ್ಯ? ದೇವರ ವಾಕ್ಯದಲ್ಲಿ ನಮ್ಮ ಭದ್ರತೆ ಎಲ್ಲಿದೆ? ಇಂದು ನಾವು ಈ ಆಳವಾದ ಸತ್ಯವನ್ನು ಧ್ಯಾನಿಸೋಣ. ನಮ್ಮನ್ನು ಪ್ರೀತಿಸುವ ದೇವರೇ, ನಿಮ್ಮ ವಾಕ್ಯದ ಮೂಲಕ ನಮ್ಮ ಹೃದಯಗಳನ್ನು ಬೆಳಗಿಸಿರಿ. ಆಮೇನ್. ನಮ್ಮ ಇಂದಿನ ಸಂದೇಶಕ್ಕೆ ಪ್ರಮುಖ ವಾಕ್ಯ ಯೆಶಾಯ 41:10. ನೀನು ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ. ದಿಗ್ಭ್ರಮೆಗೊಳ್ಳಬೇಡ, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುವೆನು. ಹೌದು, ನಿನಗೆ ಸಹಾಯ ಮಾಡುವೆನು, ನನ್ನ ನೀತಿಯುಳ್ಳ ಬಲಗೈಯಿಂದ ನಿನ್ನನ್ನು ಹಿಡಿದುಕೊಳ್ಳುವೆನು. ಭಾಗ 2, ಸಮಸ್ಯೆ ಮತ್ತು ಅದರ ಮೂಲ. ಅನಿಶ್ಚಿತತೆ ಮತ್ತು ಭಯ. ನಮ್ಮ ಭಯಗಳು ಎಲ್ಲಿಂದ ಬರುತ್ತವೆ? ಹಣಕಾಸಿನ ಚಿಂತೆ, ಆರೋಗ್ಯದ ಆತಂಕ, ಭವಿಷ್ಯದ ಬಗ್ಗೆ ಗೊಂದಲ. ಈ ಭಯಗಳು ನಮ್ಮನ್ನು ದೇವರಿಂದ ದೂರ ಮಾಡುತ್ತವೆ ಮತ್ತು ನಮ್ಮ ಭರವಸೆಯನ್ನು ಕದಿಯುತ್ತವೆ. ಅನಿಶ್ಚಿತತೆಯು ನಮ್ಮ ಜೀವನದ ಒಂದು ಭಾಗವಾಗಿದೆ. ಲೋಕದ ಆಧಾರಗಳ ಅಸ್ಥಿರತೆ. ನಾವು ಯಾರ ಮೇಲೆ ಅಥವಾ ಯಾವುದರ ಮೇಲೆ ಭರವಸೆ ಇಡುತ್ತೇವೆ? ಹಣ, ಅಧಿಕಾರ, ಸ್ಥಾನಮಾನ ಅಥವಾ ಮನುಷ್ಯರು. ಈ ಎಲ್ಲ ಆಧಾರಗಳು ನಾಶವಾಗುವಂಥವು, ಅಸ್ಥಿರವಾದವು. ಬೈಬಲ್ ಹೇಳುತ್ತದೆ, ಕೀರ್ತನೆ 146:3, ಪ್ರಭುಗಳಲ್ಲಿಯಾಗಲಿ, ರಕ್ಷಿಸಲಾಗದ ಮನುಷ್ಯನ ಮಗನಲ್ಲಿಯಾಗಲಿ ಭರವಸೆ ಇಡಬೇಡಿ. ಭಾಗ 3, ನಮ್ಮ ಭದ್ರತೆಯ ಆಧಾರ ದೇವರ ಸತ್ಯಗಳು. ನಮ್ಮ ಭದ್ರತೆಯು ಕೇವಲ ಮೂರು ದೈವಿಕ ಸತ್ಯಗಳ ಮೇಲೆ ನಿಂತಿದೆ. ಸತ್ಯ 1, ದೇವರ ಶಾಶ್ವತವಾದ ಉಪಸ್ಥಿತಿ. ದೇವರು ನಮ್ಮೊಂದಿಗಿದ್ದಾನೆ. ಇದುವೇ ನಮ್ಮ ಭದ್ರತೆಯ ಮೊದಲನೆಯ ದೊಡ್ಡ ಆಧಾರ. ಯೆಶಾಯ 41:10 ವಾಕ್ಯವು ನಾನು ನಿನ್ನ ಸಂಗಡ ಇದ್ದೇನೆ ಎಂದು ಸ್ಪಷ್ಟವಾಗಿ ಹೇಳುತ್ತದೆ. ಇಬ್ರಿಯ 13:5, ನಾನು ನಿನ್ನನ್ನು ಎಂದಿಗೂ ಕೈಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ. ವಿವರಣೆ: ನೀವು ಎಷ್ಟೇ ಕಷ್ಟದಲ್ಲಿದ್ದರೂ, ಒಂಟಿಯಾಗಿದ್ದರೂ ದೇವರು ನಿಮ್ಮನ್ನು ನೋಡುತ್ತಿದ್ದಾರೆ ಮತ್ತು ನಿಮ್ಮ ಜೊತೆಯಲ್ಲಿ ಇದ್ದಾರೆ. ಯೇಸು ಶಿಷ್ಯರಿಗೆ ಹೇಳಿದಂತೆ, ನಾನು ಯುಗದ ಸಮಾಪ್ತಿಯವರೆಗೂ ಸದಾಕಾಲ ನಿಮ್ಮ ಸಂಗಡ ಇರುವೆನು. ಮತ್ತಾಯ 28:20.
ಸತ್ಯ 2: ದೇವರ ಸಾಮರ್ಥ್ಯ ಮತ್ತು ಅಧಿಕಾರ. ದೇವರು ಸರ್ವಶಕ್ತನು. ನಮ್ಮ ಸಮಸ್ಯೆಗಳು ದೊಡ್ಡದಾಗಿರಬಹುದು, ಆದರೆ ನಮ್ಮ ದೇವರು ಅದಕ್ಕಿಂತ ದೊಡ್ಡವನು. ಯೆಶಾಯ 41:10. ನಾನು ನಿನ್ನನ್ನು ಬಲಪಡಿಸುವೆನು, ಹೌದು, ನಿನಗೆ ಸಹಾಯ ಮಾಡುವೆನು. ಫಿಲಿಪ್ಪಿ 4:13. ನನಗೆ ಶಕ್ತಿಯನ್ನು ಕೊಡುವ ಕ್ರಿಸ್ತನ ಮೂಲಕ ನಾನು ಎಲ್ಲವನ್ನೂ ಮಾಡಲು ಶಕ್ತನಾಗಿದ್ದೇನೆ. ವಿವರಣೆ: ನಮ್ಮಲ್ಲಿ ಶಕ್ತಿ ಇಲ್ಲದಿರಬಹುದು, ಆದರೆ ನಾವು ನಮ್ಮ ಶಕ್ತಿಗಾಗಿ ದೇವರನ್ನು ಆಶ್ರಯಿಸಿದಾಗ ಆತನ ಸರ್ವಶಕ್ತ ಶಕ್ತಿಯು ನಮ್ಮಲ್ಲಿ ಕಾರ್ಯನಿರ್ವಹಿಸುತ್ತದೆ. ನೀವು ಮಾಡಲಾಗಿದ್ದು ದೇವರ ಶಕ್ತಿಯಿಂದ ಸಾಧ್ಯ. ಸತ್ಯ 3: ದೇವರ ನೀತಿಯುಳ್ಳ ಪ್ರೀತಿಯ ಒಡಂಬಡಿಕೆ. ದೇವರು ನಮ್ಮ ಪರವಾಗಿದ್ದಾನೆ. ಆತನ ಪ್ರೀತಿ ನಿತ್ಯವಾದುದು ಮತ್ತು ಆತನು ತನ್ನ ಒಡಂಬಡಿಕೆಯನ್ನು ಎಂದಿಗೂ ಮುರಿಯುವುದಿಲ್ಲ. ಯೆಶಾಯ 41:10. ನನ್ನ ನೀತಿಯುಳ್ಳ ಬಲಗೈಯಿಂದ ನಿನ್ನನ್ನು ಹಿಡಿದುಕೊಳ್ಳುವೆನು. ರೋಮಾಪುರ 8:31. ದೇವರು ನಮ್ಮ ಪರವಾಗಿದ್ದರೆ ನಮಗೆ ವಿರೋಧವಾಗಿರುವವರು ಯಾರು? ನಮ್ಮ ತಪ್ಪಿನಿಂದಾಗಿ ನಾವು ಆತನನ್ನು ದೂರ ಮಾಡಿದರೂ ಆತನು ನಮಗಾಗಿ ತನ್ನ ಮಗನನ್ನೇ ಕೊಟ್ಟನು. ಶಿಲುಬೆಯ ಪ್ರೀತಿಯೇ ಆತನ ಒಡಂಬಡಿಕೆಗೆ ಸಾಕ್ಷಿ. ಆತನು ನಮ್ಮನ್ನು ಹಿಡಿದುಕೊಂಡಿದ್ದಾನೆ, ನಾವಲ್ಲ. ಆತನ ಹಿಡಿತ ಎಂದಿಗೂ ಸಡಿಲವಾಗುವುದಿಲ್ಲ. ಭಾಗ 4: ಜೀವನದಲ್ಲಿ ಅನ್ವಯಿಸುವುದು. ನಂಬಿಕೆಯಿಂದ ಹೆಜ್ಜೆ ಹಾಕಿ. ಭಯ ಬಂದಾಗ ಅದನ್ನು ಒಪ್ಪಿಕೊಳ್ಳಿ, ಆದರೆ ಯೇಸುವಿನ ಹೆಸರಿನಲ್ಲಿ ಅದನ್ನು ತಿರಸ್ಕರಿಸಿ. 2 ಕೊರಿಂಥ 5:7. ಯಾಕಂದರೆ ನಾವು ನೋಡುವುದರಿಂದಲ್ಲ, ನಂಬಿಕೆಯಿಂದ ನಡೆಯುತ್ತೇವೆ. ನಿಮ್ಮ ಸಮಸ್ಯೆಗಳಿಗೆ ಅಲ್ಲ, ದೇವರ ವಾಗ್ದಾನಗಳಿಗೆ ಗಮನ ನೀಡಿ. ನಿರಂತರ ಪ್ರಾರ್ಥನೆ. ಆತಂಕ ಮತ್ತು ಚಿಂತೆಗಳನ್ನು ಪ್ರಾರ್ಥನೆಯಲ್ಲಿ ದೇವರಿಗೆ ಅರ್ಪಿಸಿ. ಫಿಲಿಪ್ಪಿ 4:6-7. ಯಾವ ವಿಷಯದಲ್ಲಿಯೂ ಚಿಂತಿಸದೆ, ಎಲ್ಲ ವಿಷಯಗಳಲ್ಲಿ ನಿಮ್ಮ ಬಿನ್ನಹಗಳನ್ನು ಸ್ತೋತ್ರ ಸಹಿತವಾದ ಪ್ರಾರ್ಥನೆ ಮತ್ತು ವಿಜ್ಞಾಪನೆಯ ಮೂಲಕ ದೇವರಿಗೆ ತಿಳಿಯಪಡಿಸಿರಿ. ಹೀಗೆ ಮಾಡಿದರೆ ಎಲ್ಲ ಗ್ರಹಿಕೆಯನ್ನು ಮೀರಿರುವ ದೇವರ ಶಾಂತಿಯು ಕ್ರಿಸ್ತ ಯೇಸುವಿನ ಮೂಲಕ ನಿಮ್ಮ ಹೃದಯಗಳನ್ನು ಮನಸ್ಸುಗಳನ್ನು ಕಾಯುವುದು. ಪ್ರತಿಕ್ರಿಯೆ 3: ವಾಕ್ಯದಲ್ಲಿ ಬೆಳೆಯಿರಿ. ನಿಮ್ಮ ಭದ್ರತೆಯನ್ನು ದೃಢಪಡಿಸಲು ಪ್ರತಿದಿನ ದೇವರ ವಾಕ್ಯವನ್ನು ಓದಿ, ಧ್ಯಾನಿಸಿ. ವಾಕ್ಯವು ನಮ್ಮ ಆತ್ಮದ ಆಹಾರ. ಭಾಗ 5: ಮುಕ್ತಾಯ ಮತ್ತು ಕರೆ.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನೆನಪಿಡಿ, ದೇವರು ನಿಮ್ಮ ಜೊತೆ ಇದ್ದಾನೆ. ಆತನು ನಿಮ್ಮನ್ನು ಬಲಪಡಿಸುತ್ತಾನೆ. ಆತನು ನಿಮ್ಮನ್ನು ಹಿಡಿದುಕೊಂಡಿದ್ದಾನೆ. ಈ ಸತ್ಯವೇ ನಿಮ್ಮ ಭರವಸೆಯಾಗಲಿ. ಈ ವಾರದಲ್ಲಿ ಕಷ್ಟ ಬಂದಾಗಲೆಲ್ಲ ಯೆಶಾಯ 41:10 ನಿಮ್ಮ ಹೃದಯದಲ್ಲಿ ನೆನಪಿಸಿಕೊಳ್ಳುವ ಸವಾಲನ್ನು ತೆಗೆದುಕೊಳ್ಳಿ. ಅಂತಿಮ ಪ್ರಾರ್ಥನೆ. ಸರ್ವಶಕ್ತನಾದ ದೇವರೇ, ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರನ್ನು ನೀವು ನಿಮ್ಮ ಪ್ರೀತಿಯ ಕೈಗಳಿಂದ ಹಿಡಿದುಕೊಳ್ಳಬೇಕೆಂದು ಪ್ರಾರ್ಥಿಸುತ್ತೇವೆ. ಅವರ ಭಯವನ್ನು ಶಾಂತಿಯಾಗಿ, ಅವರ ಅನಿಶ್ಚಿತತೆಯನ್ನು ಭರವಸೆಯಾಗಿ ಬದಲಾಯಿಸಿರಿ. ಯೇಸುವಿನ ಹೆಸರಿನಲ್ಲಿ ಆಮೇನ್. ಈ ಸಂದೇಶವು ನಿಮಗೆ ಆಶೀರ್ವಾದವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಬೇಡಿಕೆಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ದೇವರ ಆಶೀರ್ವಾದ ನಿಮ್ಮೊಂದಿಗಿರಲಿ. ಶುಭ ದಿನ.